ಒಂದು ಚಿಕ್ಕ ಲ್ಯಾಪ್ಟಾಪು, ಒಂದು ಇಂಟರ್ನೆಟ್ ಕನೆಕ್ಷನ್ ಇದ್ದರೆ ನೀವೇ ಒಂದು ರೇಡಿಯೋ ಶುರು ಮಾಡ್ಬೋದು.
ಹ್ಮ್
ಹೌದು, ರೇಡಿಯೋ ಗಾರ್ಡನ್ ಅಂತ ಒಂದಿದೆ, ಆ್ಯಪ್ ಇದೆ, ಅದರಲ್ಲಿ ನಲವತ್ತು ಸಾವಿರ ಸ್ಟೇಷನ್ಗಳಿದೆ.
ಓಕೆ.
So you can associate with them and you can make your own radio station. So ಈ ಥರ ದೊಡ್ಡ ದೊಡ್ಡ ರೇಡಿಯೋಗಳಿಗೆ ಸ್ಥಾನನೇ ಇಲ್ದಂಗೆ ಆಗಿದೆ. ಇದೆಲ್ಲ ಏನು ಅಂದರೆ ನೈನ್ಟೀನ್ ಟ್ವೆಂಟಿ ಫೋರ್ನಲ್ಲಿ ಫಸ್ಟ್ ರೇಡಿಯೋ ಮಾಡಿದರು, ನೈನ್ಟೀನ್ ಟ್ವೆಂಟಿ ಏಯ್ಟ್ನಲ್ಲಿ ಫಸ್ಟ್ ಕಮರ್ಷಿಯಲ್ ರೇಡಿಯೋ ಸ್ಟೇಷನ್ ಮಾಡಿದರು.
ಹ್ಮ್
ಅವಾಗ ನಮ್ಮ ಮನೇಲಿ ರೇಡಿಯೋ ಇರಲಿಲ್ಲ. ಹೀಗಾಗಿ ರೇಡಿಯೋ ಕೇಳೋದಕ್ಕೆ ಪಕ್ಕದ ಮನೆಗೆ ಇಲ್ಲ ಹೋಟೆಲ್ಲಿಗೆ ಇಲ್ಲ ಬಾರ್ಬರ್ ಶಾಪಿಗೆ ಹೋಗಬೇಕಾಗಿತ್ತು.
ಹ್ಮ್
ಯಾಕಂದರೆ ಬಾರ್ಬರ್ ಶಾಪ್ನಲ್ಲಿ ಅವ್ನು ರೇಡಿಯೋ ಸ್ಟೇಷನ್ ಹಾಕ್ತಿರ್ತಿದ್ದ, ಹೋಟೆಲ್ನಲ್ಲಿ ರೇ ಇದು ಹಾಕ್ತಾ ಇರ್ತಿದ್ರು. ಸೊ ಹೀಗಾಗಿ ಅವು ಎರಡೇ ಜಾಗಗಳು. ಮೂ ಪಕ್ಕದ ಮನೆಯಲ್ಲಿ ಹೋದರೆ ಅವರು ಹಚ್ತಿರ್ಲಿಲ್ಲ, ಬೈತಿದ್ರು ಅವರು, ನೀವು ಯಾಕೆ ಬರ್ತೀರಿ, ತೊಂದರೆ ಕೊಡ್ತೀರಿ ಅಂತ.
ಓಕೆ.
ಯಾಕಂದರೆ ಅವ್ರ ಮನೇಲಿ ರೇಡಿಯೋ ಇದೆಯಲ್ಲ.
ಹ್ಮ್
Radio was a member of a family ಆ ಟೈಮ್ನಲ್ಲಿ. ನಮ್ಮ ತಂದೆ ರೇಡಿಯೋ ತೊಗೊಂಡಾಗ he paid seven hundred and eight rupees and his salary was sixty seven rupees.
hmm Okay.
So ಅದನ್ನು ತುಂಬ ಜತನದಿಂದ ಕಾಪಾಡ್ತಿದ್ರು, ಯಾರಿಗೂ ಮಕ್ಕಳಿಗೆ ಮುಟ್ಟಕ್ಕೆ ಬಿಡ್ತಿರ್ಲಿಲ್ಲ ಒಂದು ಟೈಮ್ನಲ್ಲಿ.
ಹ್ಮ್ ಒಂದು ಅಸೆಟ್ಸ್ ತರ ಅದು.
ಅಸೆಟ್ ಅದು ಒಂದು ಅಸೆಟ್. ಇಲ್ಲಿ ನನ್ನ ಹತ್ರ ಇರೋದೆಲ್ಲ ರೇಡಿಯೋನೇ, ರೇಡಿಯೋ ಬಿಟ್ಟು ಬೇರೆ ಯಾವುದೂ ಇಲ್ಲ.
ಓಕೆ.
ಎಲ್ಲ ರೇಡಿಯೋಗಳು ಮೀಡಿಯಮ್ ವೇವ್, ಶಾರ್ಟ್ ವೇವ್ ರೇಡಿಯೋಗಳು, ಎಫ್ ಎಮ್ ರೇಡಿಯೋಗಳಲ್ಲ.
ಹಾಂ.
ಇದು ಎಫ್ ಎಮ್ ರೇಡಿಯೋ ಬಂದಿರೋದೇ ಹತ್ತೊಂಬತ್ತು ನೂರ ಐವತ್ತೆಂಟು ಐವತ್ತೊಂದರಲ್ಲಿ ಯುರೋಪ್ನಲ್ಲಿ ಶುರು ಆಯಿತು, ನಮ್ಮಲ್ಲಿ ಬಂದಿರೋದು ಎರಡು ಸಾವಿರದಲ್ಲಿ. ನಮಸ್ಕಾರ, ನನ್ನ ಹೆಸರು Uday Kalburgi ಅಂತ. ಸ್ಟೂಡೆಂಟ್ಸ್ ಬಂದು ನೋಡಲಿ, ಕಲೀಲಿ ಅನ್ನೋದೊಂದು ಆಸೆ ನನಗೆ. ಈ ಮ್ಯೂಸಿಯಮ್ ಎಲ್ಲ ಓಪನ್ ಇದೆ, ಇದೇನು ಚಾರ್ಜ್ ಇಲ್ಲ ಏನಿಲ್ಲ, ಕಾಲ್ ಮಾಡಿ ಬರ್ಬೋದು. I will be very happy to receive them.
ನಮಸ್ಕಾರ ಕನ್ನಡಿಗರೇ, ಡಿಜಿಟಲ್ ಮಾಧ್ಯಮದಲ್ಲಿ ನಮ್ಮ ಇವತ್ತಿನ ಪ್ರವಾಸ ಕರ್ನಾಟಕದ ರಾಜಧಾನಿ ಬೆಂಗಳೂರಿನೆಡೆಗೆ ಬಂದಿದ್ದೀವಿ. ಬೆಂಗಳೂರಲ್ಲಿ ನಾನು ನಿಮ್ಮನ್ನ ಇವತ್ತು ವಿಂಟೇಜ್ ಲೋಕ ಕರ್ಕೊಂಡು ಹೋಗ್ತೀನಿ. ಹೌದು, ಎಲ್ಲಿ ಅಂತ ಹೇಳ್ತಾ ಇದ್ದೀರಾ? ಬಸವೇಶ್ವರ ನಗರದಲ್ಲಿ ಉದಯ್ ಕುಲಕರ್ಣಿ ಅವರು ಸುಮಾರು ವರ್ಷಗಳಿಂದ Radio Collection ಮಾಡಿದ್ದಾರೆ. ಜಾಮಾನದ ರೇಡಿಯೋದಿಂದ ಹಿಡಿದು ಇವತ್ತಿನ ರೇಡಿಯೋವರೆಗೂ ಕೂಡ ಎಲ್ಲ ಕಲೆಕ್ಷನ್ ಮಾಡಿದ್ದಾರೆ. ಬನ್ನಿ, ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ ಅಪರೂಪದ ರೇಡಿಯೋ ಕಲೆಕ್ಷನ್ನ ನಾನಿವತ್ತು ನಿಮಗೆ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಬಂದಿದ್ದೀನಿ. ವಿಂಟೇಜ್ Radio Collection ಇರುವಂತಹ ಶಾರ್ಟ್ ವೇವ್ ಮ್ಯೂಸಿಯಂಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಬನ್ನಿ, ಇವಾಗ ಮ್ಯೂಸಿಯಂಗೆ ಹೋಗೋಣ. Welcome welcome ಎಲ್ರಿಗೂ ಕೂಡ ಶಾರ್ಟ್ ವೇವ್ ಮ್ಯೂಸಿಯಂಗೆ welcome. Uday ಸರ್ನ ಮಾತಾಡ್ಸೋಣ ಬನ್ನಿ. ಯಾಕೆಂತ ಹೇಳಿದ್ರೆ ಅವ್ರು ಇರೋದ್ರಿಂದನೇ ಇವಾಗ ರೇಡಿಯೋನ ಕಲೆಕ್ಷನ್ನ ನಾವು ನೋಡಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮ ಇವತ್ತಿನ ವಿಡಿಯೋದಲ್ಲಿ ಸ್ವತಂತ್ರ ಪೂರ್ವದಿಂದ ಹಿಡಿದು ಸ್ವತಂತ್ರ ನಂತರದವರೆಗೂ ಕೂಡ Radio Collection ಇಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ನಾನು ಕೇಳಿದ್ದೀನಿ. ಹಾಗಾಗಿ ನಾನು ಇವತ್ತಿನ ವಿಡಿಯೋದಲ್ಲಿ ಎಕ್ಸ್ಪ್ಲೋರ್ ಮಾಡಲಿಕ್ಕೆ ಬಂದಿದ್ದೀನಿ. ಬನ್ನಿ ಬನ್ನಿ. ಉದಯ್ ಸರ್ ನಮಸ್ಕಾರ, ಹೇಗಿದ್ದೀರಾ ಸರ್?
ಹೇಗಿದ್ದೀರಾ? ಹಾಂ, thank you. ಬನ್ನಿ ಬನ್ನಿ ಬನ್ನಿ.
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಹಾಂ, ಫೈನ್.
ಆ, ಸಾಕಷ್ಟು ಮಾಧ್ಯಮಗಳಲ್ಲಿ ನಿಮ್ಮ ಸಂದರ್ಶನ ನೋಡಿದ್ದೀನಿ.
ಹಾಂ,
ನಮ್ಮ ಇವತ್ತಿನ ಜಮಾನ್ದವ್ರಿಗೆ ರೇಡಿಯೋ ಎಲ್ಲಿ ಸರ್ ಮೂಲೆ ಗುಂಪಾಗಿದೆ.
ಇಲ್ಲಿ ಮೂಲೆಗಂಪ ಇದೆ.
ಮತ್ತೆ ಅವ್ರನ್ನ ವಿಂಟೇಜ್ ಲೋಕ ಕರ್ಕೊಂಡು ಹೋಗೋಣ ಅಂತ ನಾನು ನಿಮ್ಮನ್ನ ಹುಡ್ಕೊ ಬಂದಿದ್ದೀನಿ.
Thank you, thank you.
ಎಲ್ಲಿ Museum?
ಇದು ಇಲ್ಲಿ ಹಾಲು, ಮ್ಯೂಸಿಯಂ ತೋರಿಸ್ತೇನೆ.
ಓ, ಈ ಕಡೆ ಒಳಗಡೆ. Wow
This is
wow wow, short wave radio museum ನೋಡಿ. ಇದು ಟಿಪಾಯ್ ಅನ್ಕೊಂಡಿದ್ದೀರಾ? ಅಲ್ಲ, ಇದೇನು ಅಂತ ಸರ ಹೇಳ್ತಾರೆ. ಮೇ ಬಿ ರೇಡಿಯೋ ಅಲ್ವಾ ಸರ್?
ರೇಡಿಯೋಗ್ರಾಮ್ ಅದು. ಇಲ್ಲಿ ನನ್ನ ಹತ್ರ ಇರೋದೆಲ್ಲ ರೇಡಿಯೋನೇ, ರೇಡಿಯೋ ಬಿಟ್ಟು ಬೇರೆ ಯಾವುದೂ ಇಲ್ಲ.
ಓಕೆ,
ಎಲ್ಲ ರೇಡಿಯೋಗಳು ಮೀಡಿಯಮ್ ವೇವ್, ಶಾರ್ಟ್ ವೇವ್ ರೇಡಿಯೋಗಳು, ಎಫ್ ಎಮ್ ರೇಡಿಯೋಗಳಲ್ಲ.
ಹಾಂ,
ಇದು ಎಫ್ ಎಮ್ ರೇಡಿಯೋ ಬಂದಿರೋದೇ ಹತ್ತೊಂಬತ್ತು ನೂರ ಐವತ್ತೆಂಟು ಐವತ್ತೊಂದರಲ್ಲಿ ಯುರೋಪ್ನಲ್ಲಿ ಶುರು ಆಯಿತು. ನಮ್ಮಲ್ಲಿ ಬಂದಿರೋದು ಎರಡು ಸಾವಿರದಲ್ಲಿ.
ಹ್ಞೂ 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 F M.
ಹೀಗಾಗಿ F M. So ಅದಕ್ಕಿಂತ ಮುಂಚೆ ಇದ್ದದ್ದೆಲ್ಲ medium wave, short wave radio.
Okay sir, ಏನು sir difference medium wave short ವೇವ್ಗೆ? ನಮ್ಮ ವೀಕ್ಷಕರಿಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
Short wave ಏನಾಗುತ್ತೆ ಅಂದರೆ, medium wave it goes along the ground, so it covers a larger distance.
Okay. ಹ್ಞೂ ಹ್ಞೂ
Short wave ಐನೋಸ್ಪೇರಿಗೆ ಹೋಗಿ ವಾಪಸ್ ಬರುತ್ತೆ. ಸೊ ನಮಗೆ ಬಿ ಬಿ ಸಿ ಅಥವಾ ಶ್ರೀ ಸಿಲೋನು ಅದೆಲ್ಲ ಬರ್ತಾಯಿತ್ತು.
ಓಕೆ. ಹ್ಞೂ
ಹೀಗಾಗಿ ಅದು ಮೇಲ್ಗಡೆ ಹೋಗಿ ಬೀಮ್ ಕೆಳಗಡೆ ಬರಬೇಕು.
ಹ್ಞೂ
ಈ ಟೆಕ್ನಾಲಜಿ ಚೇಂಜ್ ಆದಮೇಲೆ, ಟಿ ವಿ ಬಂದಮೇಲೆ, ಸೆಟಲೈಟ್ಗಳು ಜಾಸ್ತಿ ಆದಮೇಲೆ, ಶಾರ್ಟ್ ವೇವ್ ರೇಡಿಯೋ ಎಲ್ಲ ಇಂಟರ್ನೆಟ್ ಬಂದಮೇಲೆ ಶಾರ್ಟ್ ವೇವ್ ಸ್ಟೇಷನ್ಸ್ಗಳೆಲ್ಲ ಮರೆಯಾಗ್ಬಿಟ್ಟು, ಅಂದರೆ ಅವ್ರು ಬ್ರಾಡ್ಕಾಸ್ಟ್ ಮಾಡಲ್ಲ, ಬಟ್ ಅವ್ರದ್ದೇ ಒಂದು ಚಿಕ್ಕದು ರೇಡಿಯೋ ಸ್ಟೇಷನ್ ಇದೆ, ಬಟ್ ಅವ್ರು ಆ್ಯಪ್ ಮಾಡಿ ಅದಕ್ಕೆ ಇಂಟರ್ನೆಟ್ಟಿಗೆ ಕನೆಕ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಶಾರ್ಟ್ ವೇವ್ ಇಂಟರ್ನೆಟ್ ಬಂದಮೇಲೆ ಶಾರ್ಟ್ ವೇವ್ ಸ್ಟೇಷನ್ಸ್ ಎಲ್ಲ ಇಂಟರ್ನೆಟ್ಟಿಗೆ ಕನೆಕ್ಟ್ ಮಾಡಿಬಿಟ್ಟಿದ್ದಾರೆ. ಟುಡೇ ಒಂದು ಚಿಕ್ಕ ಲ್ಯಾಪ್ಟಾಪು, ಒಂದು ಇಂಟರ್ನೆಟ್ ಕನೆಕ್ಷನ್ ಇದ್ದರೆ ನೀವೇ ಒಂದು ರೇಡಿಯೋ ಶುರು ಮಾಡ್ಬೋದು.
ಹ್ಞೂ
ಹೌದು, ರೇಡಿಯೋ ಗಾರ್ಡನ್ ಅಂತ ಒಂದಿದೆ, ಆ್ಯಪ್ ಇದೆ, ಅದರಲ್ಲಿ ನಲವತ್ತು ಸಾವಿರ ಸ್ಟೇಷನ್ಗಳಿದೆ.
ಓಕೆ.
So you can associate with them and you can make your own radio station.
O,
So ಆ ಥರ ಎಲ್ಲ ಆಗಿಬಿಟ್ಟಿದೆ ಟೆಕ್ನಾಲಜಿ. ಸೊ ಈ ಥರ ದೊಡ್ಡ ದೊಡ್ಡ ರೇಡಿಯೋಗಳಿಗೆ ಸ್ಥಾನನೇ ಇಲ್ದಂಗೆ ಆಗಿದೆ. ಇದೆಲ್ಲ ಏನು ಅಂದರೆ ನೈನ್ಟೀನ್ ಟ್ವೆಂಟಿ ಫೋರ್ನಲ್ಲಿ ಫಸ್ಟ್ ರೇಡಿಯೋ ಮಾಡಿದರು, ನೈನ್ಟೀನ್ ಟ್ವೆಂಟಿ ಏಯ್ಟ್ನಲ್ಲಿ ಫಸ್ಟ್ ಕಮರ್ಷಿಯಲ್ ರೇಡಿಯೋ ಸ್ಟೇಷನ್ ಮಾಡಿದರು.
ಹ್ಞೂ
ಹೀಗಾಗಿ ಆವಾಗಿಂದ ಏನು ರೇಡಿಯೋಗಳು ಬಂತು, ಹತ್ತೊಂಬತ್ತು ನೂರ
ಇಪ್ಪತ್ನಾಲ್ಕು.
ಇಪ್ಪತ್ತೆಂಟರಿಂದ ನಲವತ್ತರವರೆಗೂ ತುಂಬ ಒಳ್ಳೆ ದೊಡ್ಡ ದೊಡ್ಡ ರೇಡಿಯೋಗಳು ಬಂತು.
ಹ್ಞೂ
ಅದೆಲ್ಲ ಗ್ಲಾಸ್ ವಾಲ್ ವಾಲ್ವ್ ಅಂತ ಯೂಸ್ ಮಾಡ್ತಾರೆ ಅಥವಾ ಟ್ಯೂಬ್ ಅಂತಾರೆ.
ಓಕೆ, ಎಲ್ಲಿ ನೋಡ್ಬೋದು ಸರ್ ನಾವು?
ಈ ಥರ ಎಲ್ಲ ಇರುತ್ತೆ, ಈ ಥರ ಎಲ್ಲ ಇದೆ. ಹೀಗಾಗಿ ಅದಕ್ಕೆ ಪವರು ಜಾಸ್ತಿ ಬೇಕಾಗಿತ್ತು, ಆಮೇಲೆ ಹೀಟ್ ಆಗಬೇಕು, ಆಮೇಲೆ ಅದಾದಮೇಲೆ ಒಂದು ನಿಮಿಷ ಆದಮೇಲೆ ಆನ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ಬಟ್ ತುಂಬ ಚೆನ್ನಾಗಿತ್ತು ಆ ಕ್ವಾಲಿಟಿ ಆಫ್ the ಆ ಟೋನಲ್ ಕ್ವಾಲಿಟಿ ಇದೆ ಅಲ್ಲ ಆ ಹಳೆ ರೇಡಿಯೋಗಳಲ್ಲಿ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಈ even you cannot compare Bose speaker to my radios, ಅಷ್ಟು ಚೆನ್ನಾಗಿರುತ್ತೆ ಅದು.
ಹೌದು. ಓಕೆ,
ಒಂದೊಂದು ಸಾಂಗ್ ಕೇಳಿದರೆ ಅದು you go back to the old ಇದು.
ನೋಡ್ಬೋದಾ ಅದನ್ನ ಇಲ್ಲಿ?
ಅದು ತೋರಿಸ್ತೇನೆ ನಿಮಗೆ, ಇಲ್ಲಿ ಇಲ್ಲೇ ಇದೆ.
ಓ, ಇನ್ನು ಒಳಗಡೆ. ಓಕೆ ಸರ್, ಏನು ನಿಮ್ದು ಹಿನ್ನೆಲೆ?
ಸೊ ಹಿನ್ನೆಲೆ ಅಂದರೆ ನಾನು ಮಧ್ಯಮ ಲೋವರ್ ಮಿಡಿಲ್ ಕ್ಲಾಸ್ ಪರ್ಸನ್. ಅವಾಗ ನಮ್ಮ ಮನೇಲಿ ರೇಡಿಯೋ ಇರಲಿಲ್ಲ. ಹೀಗಾಗಿ ರೇಡಿಯೋ ಕೇಳೋದಕ್ಕೆ ಪಕ್ಕದ ಮನೆಗೆ ಇಲ್ಲ ಹೋಟೆಲ್ಲಿಗೆ ಇಲ್ಲ ಬಾರ್ಬರ್ ಶಾಪಿಗೆ ಹೋಗಬೇಕಾಗಿತ್ತು.
ಹ್ಮ್
ಯಾಕಂದರೆ ಬಾರ್ಬರ್ ಶಾಪ್ನಲ್ಲಿ ಅವ್ನು ರೇಡಿಯೋ ಸ್ಟೇಷನ್ ಹಾಕ್ತಿರ್ತಿದ್ದ, ಹೋಟೆಲ್ನಲ್ಲಿ ರೇ ಇದು ಹಾಕ್ತಾ ಇರ್ತಿದ್ರು. ಸೊ ಹೀಗಾಗಿ ಅವು ಎರಡೇ ಜಾಗಗಳು. ಮೂ ಪಕ್ಕದ ಮನೆಯಲ್ಲಿ ಹೋದರೆ ಅವರು ಹಚ್ತಿರ್ಲಿಲ್ಲ, ಬೈತಿದ್ರು ಅವರು, ನೀವು ಯಾಕೆ ಬರ್ತೀರಿ, ತೊಂದರೆ ಕೊಡ್ತೀರಿ ಅಂತ.
ಓಕೆ.
ಯಾಕಂದರೆ ಅವ್ರ ಮನೇಲಿ ರೇಡಿಯೋ ಇದೆ ಅಲ್ಲ.
ಹ್ಮ್
Radio was a member of a family. ಆ ಟೈಮ್ನಲ್ಲಿ ತುಂಬ ಕಾಸ್ಟ್ಲಿ ಇರ್ತಿತ್ತು, ಹೀಗಾಗಿ ತೊಗೊಂಡು ಇದು ಮಾಡೋರು.
ಊರಿಗೊಬ್ರು ಮನೇಲಿ ಇರ್ತಾ ಇದ್ದಿದ್ದೆ ಹೆಚ್ಚು.
ಹಳ್ಳಿನಲ್ಲಿ ಒಬ್ಬರ ಮನೇಲಿ, ಗೌಡ್ರ ಮನೇಲಿ ಇರ್ತಿದ್ದೇ ಹೆಚ್ಚು. ಕೆಲವೊಬ್ಬರಿಗೆ ನೈನ್ಟೀನ್ ಫಾರ್ಟಿ ಸೆವೆನ್ನಲ್ಲಿ ಕೆಲವೊಬ್ಬರಿಗೆ ನಮ್ಮದು ಇಂಡಿಪೆಂಡೆನ್ಸ್ ಆಗಿದೆ ಅಂತ ಗೊತ್ತಾಗಿದ್ದು ಒಂದು ವಾರನೋ ಒಂದೂವರೆ ಎರಡು ಒಂದು ತಿಂಗಳು ಆದಮೇಲೆ.
ಹ್ಮ್
ಯಾಕಂದರೆ ರೇಡಿಯೋ ಇರಲಿಲ್ಲ, ಎಕ್ಸೆಸ್ ಇರಲಿಲ್ಲ, ಯಾರೋ ಬಂದು ಹೇಳಬೇಕು, ಪತ್ರಿಕೆಗಳು ಹೋಗ್ತಿರ್ಲಿಲ್ಲ ಹಳ್ಳಿಗೆ, ಹೀಗಾಗಿ ಅವ್ರಿಗೆ ಗೊತ್ತೇ ಆಗಿರಲಿಲ್ಲ.
ಓಕೆ. ಹಾಂ ಹಾಂ Okay,
But radio penetrated entire world. It was it is that's why I call it as a miracle of twentieth century.
ಹೌದು.
It was wonderful. ಆ radio days were very very wonderful. T V ಬರೋವ್ರಿಗೆ.
ಎಲ್ಲಿಯವರು ನೀವು ಮೂಲತಃ?
ನಾನು ಆ್ಯಕ್ಚುಲಿ ಬಂದು ಧಾರವಾಡದವನು, ಹುಬ್ಳಿ ಧಾರವಾಡದವನು.
ಓಕೆ.
ಸೊ ನನಗೆ ಅದೊಂದು ಸ ಆಸೆ ಇತ್ತು, ಏನಾದರೂ ಅವರು ಪಕ್ಕದ ಮನೆಗೆ ಹೋಗಿ ಕೇಳಿದರೆ ಅವ್ರು ಬೈದು ಕಳಿಸ್ತಾಯಿದ್ರು.
ಹ್ಮ್
ಸೊ ಪ್ರಾಬ್ಲಿ ಅದು ನನಗೆ ಇದರಲ್ಲಿತ್ತು ಮೈ ಹಿಂದೆ, ಏನು ನಾನು ಒಂದಿನ ಹಂಡ್ರೆಡ್ ರೇಡಿಯೋ ಇಟ್ಕೋಬೇಕು ಅಂತ. But today I have about two hundred, ಇನ್ನೂರ ಅರವತ್ತು ರೇಡಿಯೋಗಳಿದೆ.
ಹಾ, ಅದು ಅಷ್ಟಿದೆಯಾ ಇಲ್ಲಿ?
ಹಾಂ, ಇನ್ನೂರ ಅರವತ್ತು ರೇಡಿಯೋಗಳಿದೆ. ಬಟ್ ಏನು ಅಂದರೆ ತುಂಬ ಜಾಗ ಬೇಕು, ಎಲ್ಲ ದೊಡ್ಡ ದೊಡ್ಡ ರೇಡಿಯೋಗಳಲ್ಲ.
ಹಾಂ ಹೌದು.
ಅವು ಕೆಲವೊಂದು ಅಲ್ಲಿ ಇಟ್ಟಿದ್ದೀನಿ, ಇನ್ನು ಕೆಲವೊಂದು ಎಲ್ಲ ಅರೇಂಜ್ ಮಾಡ್ತಾಯಿದ್ದೀನಿ.
ಹ್ಮ್ ಹ್ಮ್ ಧಾರವಾಡದಿಂದ ಈ ಕಡೆ ಶಿಫ್ಟ್ ಆಗಿದ್ದು?
ಆಮೇಲೆ ಧಾರವಾಡದಲ್ಲಿ ನಾನು ಓದಿ ಇಂಜಿನಿಯರಿಂಗ್ ಕಾಲೇಜು ಬಿ ಯು ಬಿನಲ್ಲಿ ಮುಗಿಸಿದೆ.
ಹ್ಮ್
ಅಲ್ಲಿಂದ ಕೆಲಸ ಅಲ್ಲಿ ಸಿಗಲ್ಲ, ಸೊ ಐದರ್ ಲೆಕ್ಚರರ್ ಆಗಬೇಕು ಅಥವಾ ಪುನಃ ಬಾಂಬೆಗೆ ಹೋಗ್ಬೇಕು. ನಾನು ಬೆಂಗಳೂರಿಗೆ ಬಂದೆ.
ಹ್ಮ್
ಬೆಂಗಳೂರು ನನಗೆ ಭಾಳ ಕೊಡ್ತು. I T B T. So I work really hard to make this happen.
Okay.
ಈ ನನ್ನ ಮನೆ, ಈ ಬಿಲ್ಡಿಂಗ್ ಮಾಡಿ ಕಡೆಗೆ ನಾನು ನಲವತ್ತೈದು ವರ್ಷದಿಂದ ರೇಡಿಯೋಗಳನ್ನ ಸಂಗ್ರಹ ಮಾಡ್ತಾಯಿದ್ದೀನಿ.
ಹ್ಮ್ ನಲ್ವತ್ತೈದು ವರ್ಷ.
ಆಮೇಲೆ ನನ್ನ ಹತ್ರ ಇರೋ ರೇಡಿಯೋಗಳೆಲ್ಲ ತುಂಬ ಯುನೀಕ್ ರೇಡಿಯೋಗಳು, ಅಂದರೆ ಜನರಲ್ಲಾಗಿ ಸಿಗೋ ರೇಡಿಯೋಗಳೆಲ್ಲ.
ಹ್ಮ್
ಅರವತ್ನಾಲ್ಕರವರೆಗೂ ರೇಡಿಯೋಗಳನ್ನು ಯುರೋಪು ಆಮೇಲೆ ಅಮೇರಿಕಾದಿಂದ ತರಿಸ್ತಾಯಿದ್ರು. ಅದು ಎಷ್ಟು ಬರ್ತಾಯಿತ್ತು ಅಂದರೆ ಹತ್ತು ಇಪ್ಪತ್ತು ನಂಬರ್ಗಳಲ್ಲಿ, ನೂರು ಇನ್ನೂರು ಗಟ್ಟಲೆ. ಯಾಕಂದ್ರೆ ತೊಗೊಳೋ ಶಕ್ತಿ ಇರಲಿಲ್ಲ, ತುಂಬ ಕಾಸ್ಟ್ಲಿ ಇತ್ತು ರೇಡಿಯೋಗಳು. ನಮ್ಮ ಅಂದಾಜು ನಿಮಗೆ ಹೇಳಬೇಕು ಅಂದರೆ ಅಲ್ಲೊಂದು ಚಿಕ್ಕ ರೇಡಿಯೋ ಇದೆ, ತೋರಿಸ್ತೀನಿ.
ಹ್ಮ್ ಅಂದಾಜು ಎಷ್ಟಿತ್ತು ಸರ್?
ಶಿವಮೊಗ್ಗದಲ್ಲಿ ಒಬ್ಬರು ತೊಗೊಂಡಿದ್ರು ಮುನ್ನೂರ ಅರವ ಐವತ್ತು ರೂಪಾಯಿ ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ.
ಹ್ಮ್ ಹ್ಮ್
ಹತ್ತೊಂಬತ್ತು ನೂರ ಅರವತ್ತ್ಮೂರರಲ್ಲಿ, ಹಾಂ ಮುನ್ನೂರು ಅಂದರೆ ಐವ ಅರವತ್ತು ವರ್ಷದ ಹಿಂದೆ ಮುನ್ನೂರ ಐವತ್ತು ರೂಪಾಯಿ ಅವ್ರ ಹೆಡ್ ಮಾಸ್ಟರು, ಅವ್ರ ಸಂಬಳ ಬಂದು ಏಳರಿಂದ ಒಂಬತ್ತು ರೂಪಾಯಿನ ಹನ್ನೊಂದು ರೂಪಾಯಿನ ಇತ್ತಂತೆ.
ಮುನ್ನೂರ ಐವತ್ತು.
ನಮಗೆ ನಮ್ಮ ಫಾದರೇ ರೇಡಿಯೋ ತೊಗೊಂಡಾಗ ನಮ್ಮ ಹತ್ರ ಮನೆ ಇರಲಿಲ್ಲ. ನಮ್ಮ ತಂದೆ ರೇಡಿಯೋ ತೊಗೊಂಡಾಗ he paid seven hundred and eight rupees and his salary was sixty seven rupees.
hmm. Okay.
So ಅದನ್ನು ತುಂಬ ಜತನದಿಂದ ಕಾಪಾಡ್ತಿದ್ರು, ಯಾರಿಗೂ ಮಕ್ಕಳಿಗೆ ಮುಟ್ಟಕ್ಕೆ ಬಿಡ್ತಿರ್ಲಿಲ್ಲ ಒಂದು ಟೈಮ್ನಲ್ಲಿ.
ಹ್ಮ್. ಒಂದು ಅಸೆಟ್ಸ್ ತರ ಅದು.
ಅಸೆಟ್, ಅದು ಒಂದು ಅಸೆಟ್. ಈಗ ನೋಡಿ, ಅದೇ ಮುನ್ನೂರ ಐವತ್ತು ರೂಪಾಯಿ ಅವರು ಆ ಟೈಮ್ನಲ್ಲಿ ಅರವತ್ತ್ಮೂರರಲ್ಲಿ ಶಿವಮೊಗ್ಗದಲ್ಲಿ ರೇಡಿಯೋ ತೊಗೊಳ್ಳೋ ಬದಲು ಒಂದು ಸೈಟ್ ತೊಗೊಂಡಿದ್ರೆ ಸೈಟ್ ಸಿಗ್ತಾಯಿತ್ತು ಅವಾಗ.
ಹಾ. ಹ್ಮ್. ಹ್ಮ್. ಹೌದು.
ಬಂಗಾರ ಮಾಡಿದರೆ ಎಷ್ಟೊಂದು ಮಾಡ್ಬೋದಿತ್ತು.
ಹ್ಮ್.
ಬಟ್ ಅದೇನು radio is window to the world, ಅದು ಕೇಳಬೇಕು, ಮಾಡಿ ಇದು ಮಾಡಬೇಕು ಅಂತ.
ಹೌದು.
ಆಮೇಲೆ ರೇಡಿಯೋ ಬಗ್ಗೆ ಬಂದರೆ ನನಗೆ ತುಂಬ ಪ್ರಿಯವಾದದ್ದು ಆಕಾಶವಾಣಿ, All India radio.
ಹ್ಮ್.
ಅವರೇ ನಮ್ಮ ದೇಶದ ಸಂಸ್ಕೃತಿ ಎಲ್ಲ ರಾಜ್ಯಗಳಲ್ಲಿ ತಗೊಳ್ಳಿ, ಕನ್ನಡದಲ್ಲಿ ತಗೊಳ್ಳಿ, ಕನ್ನಡ ಸಂಸ್ಕೃತಿ, ಭಾಷೆ, ನಾಟಕಗಳು, ಸಾಹಿತ್ಯ ಎಲ್ಲ ಬೆಳೆಸ್ತಾರೆ ಅವರು. ಅವರಿಂದ ನಾನು ಕಲ್ತದ್ದು ತುಂಬ ಇದೆ. ಹೇಗೆ ಮಾತಾಡಬೇಕು, ಹೇಗೆ ಪದಗಳನ್ನು ಬಳಸಬೇಕು, ಆ ಥರ ಎಲ್ಲ ಇದೆ. ಸೊ ಆಲ್ ಇಂಡಿಯಾ ರೇಡಿಯೋ ಅಂದರೆ ನನಗೆ ತುಂಬ ವಿಶೇಷ. ನಾನು ಸುಮಾರು ಐವತ್ನಾಲ್ಕರಿಂದ ಡೈಲಿ ಕೇಳ್ತೀನಿ ನಾನು, ಎವ್ರಿ ಡೇ. ನನಗೆ ಅದು ಕೇಳಲಿಲ್ಲ ಅಂದರೆ ಮನಸ್ಸಿಗೆ ಸಮಾಧಾನ ಇರಲ್ಲ. ನಾನು ಹೇಗೆ ಅದು ಎಷ್ಟು ಹುಚ್ಚು ಅಂದರೆ ಆಕಾಶವಾಣಿ ಅಥವಾ ರೇಡಿಯೋ ಕೇಳೋದಂದರೆ, ನಾನು I use to travel to European countries.
ಹ್ಮ್. Okay.
ಅವಾಗೆಲ್ಲ ಹೋಗಿ ಅಲ್ಲಿ ತೊಂಬತ್ತು ಎರಡು ಸಾವಿರದಲ್ಲಿ ಅವಾಗಲ್ಲಿ ಇಂಟರ್ನೆಟ್ ಅಷ್ಟಿರಲಿಲ್ಲ, ಆಮೇಲೆ ಬರ್ತಾ ಇರಲಿಲ್ಲ ರೇಡಿಯೋಗಳು.
ಹ್ಮ್. ಹೌದು.
ಸೊ ನಾನು ಹಿಂದಿನ ದಿವಸ ಕೂತ್ಕೊಂಡು ಕ್ಯಾಸೆಟ್ನಲ್ಲಿ ರೆಕಾರ್ಡ್ ಮಾಡಿ ಒಂದು ಎಂಟತ್ತು ದಿನದ್ದು ಮಾಡಿಕೊಂಡು ಅಲ್ಲಿ ತೊಗೊಂಡು ಹೋಗಿ next day five fifty five ಬೆಳಗ್ಗೆ ಆನ್ ಮಾಡಿ ಆಕಾಶವಾಣಿ ಟ್ಯೂನ್, ಸಿಗ್ನೇಚರ್ ಟ್ಯೂನ್ ಇದೆ, ಅದನ್ನು ಕೇಳಿ ಆಮೇಲೆ ಆಕಾಶವಾಣಿ ಧಾರವಾಡ ಅಂತ ಬಂದ್ರೇ ಓ ಸಮಾಧಾನ ಆಗೋದು.
ಹ್ಮ್.
ಕೇಳಿದ್ದನ್ನೇ ಕೇಳಿದ್ರೂ ಪರವಾಗಿಲ್ಲ, but it is to give me lot of energy.
Okay, ನಿಮ್ಗೊಂಥರ ಎನರ್ಜಿ ಬೂಸ್ಟರ್ ತರ.
ಅದೊಂಥರ ಬಾಂಧವ್ಯ ಅದು, ಹಾಂ ಬಾಂಧವ್ಯ ಅದು. ಈಗ ಬೆಳಗ್ಗೆ ಎದ್ದ ತಕ್ಷಣ ಅಮ್ಮನ ಮಾತು, ಮಗುಗೆ ಅಮ್ಮ ಹೇಳೋ ಕಂದ ಅಂತ ಹೇಗೆ ಹೇಳ್ತಾರೆ, ಆ ಥರ ನನಗೆ ಅದು ತುಂಬ ತುಂಬ ವಿಶೇಷ ಆಕಾಶವಾಣಿ ಮಾತ್ರ.
ಹ್ಮ್. ಓಕೆ. ನಿಮ್ಮ ಇಂಟ್ರೆಸ್ಟ್ ಮೆಚ್ಚಲೇಬೇಕು ಸರ್.
ಹಾಗೇನಿಲ್ಲ, ಕಾಲ ಚೇಂಜ್ ಆಯಿತು. ಎಫ್ ಎಮ್ ಚಾನೆಲ್ಗಳು ಬಂದು, ಪ್ರೈವೇಟ್ ಚಾನೆಲ್ಗಳು. ಸೊ ಪ್ರೈವೇಟ್ನಲ್ಲಿ ಏನಾಗುತ್ತೆ ಅಂದರೆ ಅಡ್ವರ್ಟೈಸ್ಮೆಂಟ್ ಮೇನ್ಲಿ, ಆಮೇಲೆ ಹಾಡುಗಳನ್ನು ಹಾಕ್ತಾರೆ, ಮಧ್ಯೆ ಅಡ್ವರ್ಟೈಸ್ಮೆಂಟ್ ಬರುತ್ತೆ. ಬಟ್ ಅವರು ಬರೀ ಹಾಡುಗಳು ಹಾಕ್ತಾರೆ, ಬೇರೆ ಬಗ್ಗೆ ಮಾತಾಡಲ್ಲ. ಈ ಭಾಷೆ, ಸಾಹಿತ್ಯ, ನಾಟಕಗಳು, ಮಹಿಳೆಯರ ಬಗ್ಗೆ, ಕೃಷಿ ಬಗ್ಗೆ ಎಲ್ಲಿ ತುಂಬ ಕಡಿಮೆ, ತುಂಬ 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 ಕಡಿಮೆ. ಬಟ್ ಆಕಾಶವಾಣಿ ಅದನ್ನೆಲ್ಲ ಬೆಳೆಸುತ್ತೆ.
ಹೌದು.
ಹೀಗಾಗಿ ರೇಡಿಯೋ, ಈ ರೇಡಿಯೋಗಳಿಗೆ ಆಕಾಶವಾಣಿಗೆ ತುಂಬ ಇದು ಇದೆ. ಬಟ್ ಅವ್ರನ್ನು ಏನು ಮಾಡಿದರು, ಟೆಕ್ನಾಲಜಿ ಚೇಂಜ್, ಟಿ ವಿ ಬಂತಲ್ಲ, ಬಂದಮೇಲೆ ಎಲ್ಲ ತೊಗೊಂಡೋಗಿ ರೇಡಿಯೋನ ಅಟ್ಟದ ಮೇಲೆ ಇಟ್ಟರು, ಅಥವಾ ಮಾರಿಬಿಟ್ರು, ಅಥವಾ ಯಾರಿಗೋ ರದ್ದಿಗೆ ಹಾಕ್ಬಿಟ್ರು.
ಹ್ಮ್.
ಹೀಗಾಗಿ ಈಗ ದೇಶದಲ್ಲಿ ಎಂಬತ್ತಾರು ಪರ್ಸೆಂಟ್ ರೇಡಿಯೋಗಳು ಏನಿತ್ತು ಎಲ್ಲ ನಾಶ ಆಗ್ಬಿಟ್ಟಿದೆ.
ಓಕೆ.
ಬರೀ ಹದಿನಾಲ್ಕರಿಂದ ಹದಿನೈದು ಪರ್ಸೆಂಟ್.
ಹ್ಮ್ ಹ್ಮ್ ಹ್ಮ್.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.